Vijayapura ಪುರಸಭೆ ಸದಸ್ಯ ಎಆರ್ ಹನೀಫುಲ್ಲಾ ಅವರ ಕಿರುಕುಳದಿಂದ ದ್ವಿತೀಯ ದರ್ಜೆ ಸಹಾಯಕ ಪವನ್ ಜ್ಯೋಶಿ ಸಾವನ್ನಪ್ಪಿದ್ದಾರೆ ಎಂದು ಆರೋಪಿಸಿ ಪವನ್ ಜ್ಯೋಶಿ ಪತ್ನಿ ಅನನ್ಯ ಹಾಗೂ ಕುಟುಂಬಸ್ಥರು ಪುರಸಭೆಯ ಮುಂದೆ ಶವವಿಟ್ಟು ಪ್ರತಿಭಟನೆ ನಡೆಸಿದರು. ಪುರಸಭೆ ಸದಸ್ಯ ಹನೀಫುಲ್ಲಾ ಅವರ ಭಾವಚಿತ್ರಕ್ಕೆ ಚಪ್ಪಲಿಯಿಂದ ಹೊಡೆದು ಜನರು ಆಕ್ರೋಶ ವ್ಯಕ್ತಪಡಿಸಿದರು. ನನ್ನ ಗಂಡನಿಗೆ ಹನೀಫುಲ್ಲಾ, ಮುನಿರಾಜು, ಶ್ರೀನಿವಾಸ್ ಮೂರು ಮಂದಿ ಮಾನಸಿಕವಾಗಿ ಕಿರುಕುಳ ಕೊಟ್ಟು ಸಾಯಿಸಿದ್ದಾರೆ ಎಂದು ಪತ್ನಿ ಅನನ್ಯ ಆರೋಪಿಸಿದರು. ವಿಜಯಪುರದ ನಾಗರಿಕರು ಹೂವಿನ ಹಾರಗಳು ಹಾಕಿ ಅಂತಿಮ ದರ್ಶನ ಪಡೆದುಕೊಂಡರು. ಮೃತ ಪವನ್ ಜ್ಯೋಶಿ ಅವರ ಅಂಗಾಂಗಗಳನ್ನು ದಾನ ಮಾಡಿದ ನಂತರ ಪುರಸಭೆಯ ಬಳಿಗೆ ಶವವನ್ನು ತಂದಿಟ್ಟು ಪ್ರತಿಭಟನೆ ನಡೆಸಿದರು. ಎನ್ ಭಾಸ್ಕರ್ ಬಾಬು ಜೊತೆ ಎಂ ಮುನಿನಾರಾಯಣ, SPM news, Vijayapura.
Sir, Hanif ಅನುಮಾನ. ನನ್ ಗಂಡ ನಾಲ್ಕು ದಿನದಿಂದನೂ ಫೋನ್ ಮಾಡಿದ್ರು, ಹೊಸ ನಂಬರ್ ಕೊಟ್ರು ಸರ್. ಆ ನನ್ ಮಗನ್ ಫೀಸ್ ಕಟ್ತಾ ಇದ್ರು, ನನ್ ಮಗನ ಚೆನ್ನಾಗಿ ನೋಡ್ಕೋತಾ ಇದ್ರು, ನನ್ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನೋಡ್ಕೊಂತ, ಈ ಅಮ್ಮನ ಚೆನ್ನಾಗಿ ನೋಡ್ಕೊಂತಾ ಇದ್ರು, ಎಲ್ಲಾರ್ನು ನೋಡ್ಕೊಂತಾ ಇದ್ರು. ಹನೀಫ್ ಇವಾಗೆ ಅಲ್ಲ ಸರ್, ಮುಂಚೆಯಿಂದಾನು ಅಷ್ಟೇ. ಏನು ಮನೆ ಕೆಲಸ ಅಂತಾರೆ, ಅಮ್ಮನ ಅಕ್ಕನಂತ ಏನ್ ಸರ್ ಅವ್ನು ಮಾತಾಡೋದು? ನನ್ ಗಂಡನ ಅವನು ಯಾವಾಗ್ಲೂ ಅದಕ್ಕೆ ತಡ್ಕೊಂಡಿರೋರು. ನಾನು ಮಾತಾಡ್ತೀನಿ ಅಂದ್ರೆ ಬೇಡ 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 ಅನ್ಕೊಂಡಿರೋರು. ಇವಾಗ ಮೊನ್ನೆ ಫೋನ್ ಮಾಡಿದ್ರು ನಾಲ್ಕು ದಿನದಿಂದ, ನನಗೆ ಬದುಕಿರ್ತೀನೋ ಇಲ್ವೋ ನನಗೆ ಗೊತ್ತಿಲ್ಲ, ನಾನು ಹೊಸ ನಂಬರ್ ಕೊಟ್ಟಿದ್ದೀನಿ, ಹಳೆ ನಂಬರ್ಗೆ ಮಾಡ್ಬೇಡ ಅಂದ್ರು. ಅಲ್ಲಿಗೂ ಹತ್ತು ಸಲ ಇಪ್ಪತ್ತು ಸಲ ಮಾಡಿದೆ. ಇವ್ರಿಗೆ ಮಾಡಿದ್ರೆ ಇವ್ರಿಗೆ ಟೆನ್ಷನ್ ಆಗಲ್ಲ. ನಾನು ಹತ್ತು ಸಲ ಇಪ್ಪತ್ತು ಸಲ ಮಾಡಿದೆ, ಎತ್ತಿಲ್ಲ. ತಿರ್ಗಾ ಅವರೇ ಫೋನ್ ಮಾಡಿ ಹಿಂಗ್ ಹನೀಫ್ ಹಿಂಗ್ ಖಾತೆ ಕೊಟ್ಟಿದ್ದಾನೆ ಏನೋ ಅದೆಲ್ಲ ನನ್ನ ಮೇಲೆ ಫ್ರಾಡ್ ಮಾಡ್ಬಿಟ್ಟಿದ್ದಾನೆ. ನನ್ನ ಕೈಯಲ್ಲೇ ಪೇಪರ್ ಕೊಟ್ಬಿಟ್ಟು ಮೂರ್ ಜನ ಸರ್, ಜೆ ಎನ್ ಶ್ರೀನಿವಾಸು, ಇನ್ನೊಬ್ಬ ಹೆಸರು ಇವಾಗ ಹೇಳ್ದೆ, ಮುನಿರಾಜು ಮತ್ತೆ ಹನೀಫ್, ಮೂರ್ ಜನನು ಸರ್ ಇವ್ರು ಹಿಂಸೆ ಕೊಟ್ಟು ಸಾಯಿಸಿರೋದು. ನಂಗೆ ಮೂರ್ ಜನದ ಮೇಲೆ ಎಫ್ I R ಆಗ್ಬೇಕು.
ಹನೀಫ್ ಯಾರು?
ಹನೀಫ್ ಸದಸ್ಯರು
ಪುರಸಭೆ ಸದಸ್ಯ.
ಎಸ್ ಆರ್ ಟಿನ ಆಗ್ಬೇಕು ಸರ್. ನಾನು ಅದಕ್ಕೆ ಅಳಲ್ಲ ಸರ್, ನನ್ನ ಗಂಡನ್ ನ್ಯಾಯ ಬೇಕು. ನನ್ ತರ ಬೇರೆ ಹೆಂಗಸ್ರಿಗೆ ಆಗ್ಬಾರ್ದು.
ಏನನ್ನ ಹೇಳ್ಕೊಳ್ತಿದ್ರ ನಿಮ್ಮ ಹತ್ರ?
ಈ ಅಮ್ಮನ್ ತರ ಏನು? ಹಾ ಸರ್, ಎಲ್ಲ ಹೇಳ್ಕೊಂತಿದ್ರು, ಹೇಳಿದ್ರು ಖಾತೆ ಕೊಟ್ಟಿದ್ದ, ಹಿಂಗ್ ಮಾಡ್ಕೊಡು ಅಂತ. ಮಾಡ್ಕೊಡಲ್ಲ ಅಂದ್ರೆ ಪ್ರಾಣ ಬೆದರಿಕೆ ಆಗ್ತಾ ಇದ್ದ.
ಹಾ
ಪ್ರಾಣ ಇಲ್ಲಿಂದ ಎತ್ತಂಗಡಿ ಮಾಡಿಸ್ತೀನಿ ಅಂತ ಇದ್ದ, ಎತ್ತಂಗಡಿ ಮಾಡಿಸ್ತೀನಿ ಎಂತೆಂತ ಕೆಟ್ಟ ಕೆಟ್ಟ ಮಾತು ಮಾತಾಡ್ತಾ ಇದ್ದ ಗೊತ್ತಾ ಸರ್. ಇವ್ರ ಹತ್ರ ನಾನ್ ಮಾತಾಡಿರೋದಾಗ್ಲಿ ಎಲ್ಲರೂ ಆಗ್ಲಿ, ಯಾರ್ ಮಾತಾಡಿದ್ರು ವಾಯ್ಸ್ ರೆಕಾರ್ಡ್ ಆಗತ್ತೆ ಸರ್ ಅವ್ರ ಮೊಬೈಲ್ ಅಲ್ಲಿ.
ಹಾ
ವಿತ್ ಫುಲ್ ಡಾಕ್ಯುಮೆಂಟ್ಸ್ ನನ್ನ ಮೊಬೈಲ್ ಅಲ್ಲಿ ಇದೆ ಅಂತ ಹೇಳ್ಬಿಟ್ಟೆ ಹೋಗಿದ್ದಾರೆ ಸರ್ ಇವರು. ನನ್ ಮಗುನ ಬಂದು ಭಾನುವಾರ ಕರ್ಕೊಂಡ್ ಬಂದು ಮಾನಸ ಹಾಸ್ಪಿಟಲ್ ನೋಡಿಸ್ತೀನಿ ಅಂತ ಹೇಳಿದ್ರು ಸರ್.
ಹೇಳಿ ಇವನು. ಹಾ
ಮಾನಸ ಹಾಸ್ಪಿಟಲ್ ನೋಡಿಸ್ತೀನಿ ಅಂತ ಹೇಳಿದ್ರು. ನನ್ ಮಗುಗ್ ನಾಲ್ಕು ತಿಂಗಳಿಂದ ಎದೆ ನೋವಿತ್ತು ಅಂದಿದ್ದಕ್ಕೆ ಮಾನಸ ಹಾಸ್ಪಿಟಲ್ ನೋಡಿಸ್ತೀನಿ ಅಂದಿದ್ರು. ಇವಾಗ ಅವರೇ ಮಾನಸ ಹಾಸ್ಪಿಟಲ್ ಹೋದ್ರು. ಇವಾಗ ನನ್ ಮಗುಗೆ ನನ್ಗೆ ಇವ್ರಿಗೆ ಯಾರಾಗ್ತಾರೆ? ಇವಾಗ ನೀವು ಬಂದು ನನ್ನ ಗಂಡನ ಎಬ್ಬಿಸ್ಬೇಕು, ಇವ್ರ ಮಗನ್ ಕೊಡ್ಬೇಕು, ಇವ್ರಿಗೆ ಅಪ್ಪನ್ ಕೊಡ್ಬೇಕು.
ಸರ್ ಇದಂತಲ್ಲ
ಆಗತ್ತಾ?
ಯಾವ ರೀತಿ ಬೆದರಿಕೆ ಒತ್ತಡ ಹೇರುವಂತದ್ದು?
ಅಣ್ಣ, ಇದಂತಲ್ಲ, ಇರಿ, ಇರಿ. ಎಂತಂತ ದೊಡ್ಡ ಫ್ರಾಡ್ ಗೊತ್ತಾತ್ನೋ.
ಬೆದರಿಕೆ ಹಾಕಿರೋದಲ್ಲ ಸರ್, ಬೆದರಿಕೆ ಅಲ್ಲ, ಪ್ರಾಣ ಬೆದರಿಕೆ ಹಾಕಿದ್ದಾರೆ.
ಇರಿ ಒಬ್ರು ಇಲ್ಲಿ ಮಾತಾಡ್ಬಿಡ್ಲಿ, ಅದು ಆಮೇಲೆ.
ನಿನ್ನ ಇಳ್ಸಲ್ಲ, ನೀನ್ ಮಾಡ್ಕೊಡ್ಬೇಕು.
ಯಾವಾಗ?
ಒಂದ್ ವಾರದಿಂದ ನಮಗ್ ಗೊತ್ತಾಗಿರೋದು ಸರ್. ನಾನು ಇಬ್ಬರು ಫೋನು ಮಾಡಿ ಕೇಳಿದೀನಿ, ಏನಾದ್ರು ಆಗಿದ್ಯಾ ಆಫೀಸಲ್ಲಿ ನನ್ ಗಂಡಂದು ಅಂತ. ಅವ್ರು ನನಗ್ ಭಯ, ಅವ್ರು ಹೇಳಿಲ್ಲ ಸರ್, ಯಾಕಂದ್ರೆ ನನಗೆ ಲೋ ಬಿ ಪಿ ಇದೆ, ಈ ಅಮ್ಮಂಗ್ ಹುಷಾರಿಲ್ಲ ಅಂತ ಹೇಳಲ್ಲ. ಪ್ರತಿ ಸಲ ಫೋನ್ ಮಾಡಿದಾಗ ಆಸ್ಪತ್ರೆಗೆ ಹೋಗು ಅಷ್ಟೇ ನನ್ ಗಂಡ ಹೇಳ್ತಾ ಇದ್ದಿದ್ ನನ್ಗೆ. ಅದ್ ಬಿಟ್ಟು ಇನ್ನೇನು ಹೇಳ್ತಾ ಇಲ್ಲ. ಪ್ರಾಣ ಬೆದರಿಕೆ ಹಾಕಿ ಹೇಳಿದ್ದಾರೆ ಸರ್, ನಾನು ಉಳಿತೀನೋ ಇಲ್ವೋ ಹಂಗಾಗೋಗ್ಬಿಟ್ಟಿದೆ ಈ ಸಲ. ಎಷ್ಟೋ ಸಲ ಏನೋ ಆಗ್ಬಿಟ್ಟು ನಾನು ಉಳ್ಕೊಂಡ್ ಬಂದಿದ್ದೀನಿ, ಈ ಸಲ ನಾನು ಉಳಿಯಲ್ಲ ಅಂತ. ಇವಾಗ ಇದೇನಾ ಸರ್, ಇದೇನಾ ನ್ಯಾಯ?
ಅವ್ನಿಗೆ ಯಾವುದೇ ರೀತಿ ಕಾಯಿಲೆ ರೋಗನೂ ಇಲ್ಲ, ಆರೋಗ್ಯವಂತನು ಆರೋಗ್ಯವಂತನು
ಯಾವ ಕಾಯಿಲೆ ಇಲ್ಲ ಸರ್ ಅವ್ರಿಗೆ, ಆರೋಗ್ಯವಾಗಿದೆ.
ಮೊನ್ನೆ ಏನಾಯ್ತು? ಮೊನ್ನೆ ಏನಾಯ್ತು?
ಮೊನ್ನೆ ಶನಿವಾರ.
ಅನ್ನೋರು ಪ್ರಾಮಾಣಿಕ ವ್ಯಕ್ತಿ, ಪ್ರಾಮಾಣಿಕ ಅಧಿಕಾರಿ ಅಂತಲೇ ಹೇಳ್ಬೋದು. ಯಾಕಂದರೆ ಅವರು ಮೇಲಧಿಕಾರಿಗಳ ಆದೇಶದಂತೆ ಪಾಲನೆ ಮಾಡೋಂಥವ್ರು. ಈ ಪುರಸಭೆ ಸದಸ್ಯ ಹನೀಫುಲ್ಲನವರು ಸುಮಾರು ವಿಜಯಪುರದಲ್ಲಿ ಫ್ರಾಡು, ಎಲ್ಲೋ ಬೋರ್ವೆಲ್ ಹಾಕ್ಸೋದು, ಎಲ್ಲೋ ಬಿಲ್ ಬಿಲ್ ಮಾಡೋದು, ಎಲ್ಲೋ ನೀರು ತರೋದು, ಎಲ್ಲೋ ಬಿಲ್ ಮಾಡೋದು, ಯಾರ್ದೋ ಜಮೀನು ಯಾರ್ದೋ ಚೆಕ್ ಬಂದು ಈ ರೀತಿ ಬೋಗಸ್ ಮಾಡೋದು. ಈಗ ಸರ್ಕಾರ ಒಂದು ಆದೇಶ ಮಾಡಿರ್ತಾರೆ, ಬಿ ಖಾತಾ ಅಂತ ಕೊಟ್ಟವ್ರೆ. ಆ ಬಿ ಖಾತಾ ಖಾತೆಗಳಕ ಅಗ್ರಿಮೆಂಟು ಅಂದರೆ ಕ್ರಯದ ಕರಾರ ಪತ್ರ ಅಂತಂದಿದ್ದಿರ್ತದೆ. ಆ ಕ್ರಯದ ಕರಾರ ಪತ್ರಗೆ ಕರಾರ ವೈಟ್ಲೈಟ್ ಮಾಡಿಬಿಟ್ಟು ಕ್ರಯ ಪತ್ರ ಅನ್ನೋದನ್ನು ತಗೊಂಡ್ ಬಂದ್ಬಿಟ್ಟು ಅಂಥ ಪತ್ರಗಳು ತಗೊಂಡ್ ಬಂದ್ಬಿಟ್ಟು ಈ ಜೋಶಿ ಅವ್ರ ಕೈ ಕೊಡೋದು. ಏ ಖಾತೆ ಕೊಡಪ್ಪ, ಖಾತೆ ಮಾಡಪ್ಪ, ಬಿ ಖಾತೆ ಮಾಡು ಅಂತ ಹೇಳ್ಬಿಟ್ಟು ಅವ್ರು ಮಾಡ್ತಾ ಇರ್ಲಿಲ್ಲ. ಏ ಇಲ್ಲ ನಾನು ಮಾಡಲ್ಲ, ಹತ್ಕೊಂಡು ಹೋಗಪ್ಪ, ಇದು ಕ್ರಯದು ಡೂಪ್ಲಿಕೇಟ್ ಅಂತ ಹೇಳಿದಾಗ ಅವನಿಗೆ ಧಮಕಿ ಯಾವ ರೀತಿ ಕೊಡೋದು? ಏಯ್ ಬಳಿ ಮಗನೇ ಮಾಡ ಏನೋ, ಇಲ್ಲಾಂದ್ರೆ ನೀನು ಎತ್ತಂಗಡಿ ಮಾಡಾಕ್ತೀನಿ, ಇಲ್ಲಾಂದ್ರೆ ನೀನು ಜೈಲು ಕಳಿಸ್ಬಿಡ್ತೀನಿ, ನೀನು ಹಂಗೆ ಮಾಡಿದ್ದೀನಿ ಹಿಂಗೆ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಅವ್ನಿಗೆ ಯಾವ ರೀತಿ ಪ್ರಾಣ ಬೆದರಿಕೆ ಕೊಡೋದು. ಆಮೇಲೆ ಇಲ್ಲ ಅಂತ ಹೇಳಿದ್ರೆ ನೀನು ರಸ ಗೊತ್ತಾ ಇರ್ತೀಯಲ್ಲ, ಅಲ್ಲಿ ನೀನು ಸಿಗ್ತೀಯ ನನಗೆ, ನನಗೆ ಗೊತ್ತು, ನಾನು ಯಾರು ಬಿಡ್ಬೇಕೋ ಬಿಡ್ತೀನಿ, ನೀನು ಏನು ಮಾಡಿ ಒದಿಸ್ತೀನಿ, ಮಾಡ್ರ್ ಮಾಡ್ತೀನಿ, ಅದೇ ರೀತಿ ಅಂತೇಳಿ ಧಮಕಿ ಕೊಡೋಂಥ ಕೆಲಸ ಮಾಡ್ತಿದ್ದ.
ಜೋಶಿ ಅವರು ನನಗೂ ಇನ್ನು ನಾಲ್ಕೈದು ಸರಿ ಹೇಳ್ದ, ಅಣ್ಣ ನಾನು ವಿಜಯಪುರ ಬಿಟ್ಟು ನಾನು ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ಕೊಂಡು ಬಿಡ್ತೀನಿ ಅಣ್ಣ ಅಂತೇಳಿ. ಏ ಯಾಕ್ರಿ ಏನ್ರಿ ಸಮಸ್ಯೆ ಅಂತ ನನಗೂ ಹೇಳ್ದ. ಅಣ್ಣ ವಿಜಯಪುರದ ಸರ್ವೆ ನಂಬರ್ ನೂರ ಐವತ್ತೊಂಬತ್ತು, ಆ ಜಮೀನು ನಾನ್ನೂರ ಆರಾಗಿ ಪೋಡಿಯಾಗಿ ಬಂದೈತೆ. ಆ ಸೈಟು ಬಂದು ಬೇರೆಯವ್ರದ್ದು, ಸೈಟು ಬೇರೆಯವ್ರದ್ದು, ಕ್ರ ಆಮೇಲೆ ಜಾಗನೂ ಚೆಕ್ ಬಂದಿನೂ ಬೇರೆಯವ್ರದ್ದು. ಇವನು ಕ್ರಯದ ಕರಾರ ಪತ್ರ ಕರಾರ ತೆಗೆದುಬಿಟ್ಟು ಕ್ರಯ ಪತ್ರ ಅಂತೇಳಿ ತಗೊಂಡ್ ಬಂದ್ಬಿಟ್ಟು ನಮಗೆ ಕೊಟ್ಟವನೆ. ಮಾಡು ಮಾಡು ಅಂತ ಹೇಳ್ತಾನೆ. ನಾನು ಎಲ್ಲಿ ಮಾಡೋ ಅಂತಾನೆ, ನಾನು ಜೈಲಿಗೆ ನನಗೆ ಸಮಸ್ಯೆ ಆಗುತ್ತೆ, ಅದಕ್ಕೆ ಈ ಥರ ತೊಂದರೆ ಕೊಡ್ತಾ ಇದ್ದಾನೆ. ಇಲ್ಲ ನೀನು ಮರ್ಡರ್ ಮಾಡಿಸ್ಬಿಡ್ತೀನಿ, ನೀನು ರಸ್ತೆಗೆ ಹೋಗ್ತಾ ಇದ್ರೆ ನೀನು ಎತ್ತಿಸ್ಬಿಡ್ತೀನಿ, ಇಲ್ಲಾಂದರೆ ನಿನ್ನ ಮೇಲೆ ಯಾವ್ದನ್ನ ಆರೋಪ ಮಾಡಿಬಿಟ್ಟು ನೀನು ಜೈಲು ಕಳಿಸ್ಬಿಡ್ತೀನಿ, ಈ ರೀತಿ ಹಿಂಸೆ ಕೊಡ್ತಾ ಇದ್ದಾನೆ ಅಣ್ಣ ಅಂತ ಹೇಳ್ದೆ ನನಗೂ. ನಾನು ಇದ್ಕೊಂಡು ನೋಡಪ್ಪ ನೀನು ಮೇಲೆ ಅಧಿಕಾರಿ ಗಮನಕ್ಕೆ ತಗೊಂಬ, ಇಲ್ಲ ಸಾಧ್ಯವಾದರೆ ನೀನು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡು ಅಂತ ಹೇಳಿದ. ಪಾಪ ನೋಡಿ ನಾನು ಹೇಳಿದೆ, ಅವನು ಮಾಡ್ತೀನಣ್ಣ ಅಂತ ಹೇಳ್ದೆ, ಧೈರ್ಯವಾಗಿ ಹೇಳಿದೆ ನಮಗೂ. ನೋಡಿ ಇವತ್ತು ಇಲ್ಲಿ ಮಲ್ಕೊಂಡಿದ್ದಾನೆ. ಅವ್ನ ಸಾವಿಗೆ ಯಾರು ಕಾರಣ?
ಹನೀಫ್.
ಹನೀಫುಲ್ಲನೇ ಕಾರಣ.
ಮೂರ್ ದಿವಸದಲ್ಲಿ ಏನಾಯ್ತು, ಯಾವ ತರ?
ಹನೀಫುಲ್ಲ ಸರ್, ಹನೀಫುಲ್ಲ ಭಾರಿ ಟೆನ್ಷನ್ನು, ಒತ್ತಡ.
ಒಂದು ಎಂಟೊಂಬತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ.
ಏನ್ ಕೆಲಸ?
ಎರಡನೇ ಸೆಕೆಂಡ್ ಡಿವಿಷನ್ ಕ್ಲರ್ಕ್ ಆಗಿ ಎಲ್ಲ ಕೆಲಸ ಹಾರ್ಡ್ ವರ್ಕರ್. ಯಾರು ಏನು ಹೇಳ್ತಾರೋ ಅವನಿಗೆ ಅಣಿ ಫ್ರಾಡ್ ಡಾಕ್ಟರ್ ಮುನ್ನೂರು ಮಾಡಿಸ್ತಾರೆ ಕೈನಲ್ಲಿ ಬ್ಲ್ಯಾಕ್ ಮೇಲ್ ಮಾಡಿದ್ದಾನೆ. ಅವ್ರಿಗೆ ವಿಡಿಯೋ ಮಾಡಿಕೊಂಡು ನಿನಗೆ ಸಾಯಿಸ್ಬಿಡ್ತೀನಿ, ಮಿನಿಸ್ಟರ್ ಹೇಳ್ಬಿಟ್ಟು ನಿನಗೆ ಬೇರೆ ಕಡೆ ತಾಕ್ಸ್ಬಿಡ್ತೀನಿ ಅಂದ್ಬಿಟ್ಟು ಧಮಕಿ ಹಾಕೋದು. ಸುಳೆ ಮಗನೇ, ಬ್ರಾಹ್ಮಣ ಪಾಪ. ನಾನು ಎಷ್ಟೋ ಸತಿ ಎಲ್ಲ ಅಧಿಕಾರಿ ಮುಂದೆ ಸಿ ಒ ಮುಂದೆ ಹೇಳ್ತೀನಿ, ಯಾಕೆ ಬೈಸ್ಕೊಳ್ತಾ ಇದ್ದಾರೆ ಅವ್ನಿಗೆ ಯಾವ ಕಿತ್ತೋಗಿ ಕೌನ್ಸಿಲರ್ ಕೈನಲ್ಲಿ ಹೇಳ್ತಾ ಇದ್ದೀನಿ. ಅವನು ಸೂಳೆ ಮಗ, ಇದು ಮಗ ಮಾಡೋದು ನನ್ನ ಮಗನೇ ಎಲ್ಲ ಸ್ಟಾಫ್ ಹೇಳ್ತಾನೆ. ಅವು ಅವನು ಮಾಡಿಬಿಟ್ಟು ಅವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡಿಬಿಟ್ಟು ರಾತ್ರಿ ಅವ್ನಿಗೆ ಫೋನ್ ಮಾಡೋದು, ಈ ಮಾಡು ಅಂತ ಹೇಳೋದು, ಬರೀ ಯಾರ್ದೋ ಜಮೀನಿಗೆ ಯಾವುದೋ ಪೇಪರ್ ತಂದ್ಕೊಟ್ಬಿಟ್ಟು ಮಾಡು ಅಂತ ಹೇಳೋದು, ಅಷ್ಟು ಮಾಡಿಸ್ಬಿಟ್ಟಿದ್ದಾರೆ.
ಅಲ್ಲ, ಇವ್ರು ಮಾಡಿಲ್ಲ ಅಂತಂದ್ರೆ ಏನ್ ಮಾಡ್ತಾರೆ?
ಅಲ್ಲ, ಮಾಡಿದ ಅಂತ ಹೇಳಿದ್ರೆ ಧಮಕಿ ಹಾಕೋದು, ನಿಮ್ಗೆ ಸಾಯಿಸ್ಬಿಡ್ತೀನಿ, ಬ್ಲ್ಯಾಕ್ ಮೇಲ್ ಮಾಡ್ತೀನಿ, ಆಮೇಲೆ ನಿಮ್ಮ ಫ್ಯಾಮಿಲಿಗೆ ಇದು ಮಾಡ್ತೀನಿ ಅಂತ ಹೇಳೋದು ಹೇಳೋದು ಅವ್ನು ಎಷ್ಟು ಫ್ರಾಡು ಅಂತ ಹೇಳಿದ್ರೆ, ಹದಿನೆಂಟು ವರ್ಷ ಕೌನ್ಸಿಲರ್ ಹನೀಫುಲ್ಲಾ ಇದಕ್ಕೆ ಹಿಂದೆ ಈ ಜೂನಿಯರ್ ಕಾಲೇಜ್ಗೆ ಹೋಗೋ ಹೆಣ್ಮಕ್ಳಿಗೆ ಲೈಂಗಿಕ ಕಿರುಕುಳ ಕೊಟ್ಬಿಟ್ಟು ಸಿಕ್ಕಾಕೊಂಡು ಬಟ್ಟೆ ಬಿಚ್ಚಾಕಿ ಊರೆಲ್ಲ ಮೆರವಣಿಗೆ ಮಾಡಿಬಿಟ್ಟು ಎಫ್ ಐ ಆರ್ ಆಗಿಬಿಟ್ಟು ಜೈಲಿನಲ್ಲಿ ಎಲ್ಲ ಇದ್ದ ಅವನು. ಅಂತ ಅವನಿಗೆ ನಮ್ಮ ಮಿನಿಸ್ಟ್ರ್, ಈಗ ಒಳ್ಳೆ ಮಿನಿಸ್ಟರ್ ಅವರು, ದೊಡ್ಡವರು, ಈ ಜೂನಿಯರ್ ಕಾಲೇಜ್ಗೆ ಸ್ಥಾಯಿ ಸಮಿತಿ ಉಪಾಧ್ಯಕ್ಷ ಮಾಡಿದ್ದಾರೆ. ಆದ್ರೆ ಅದರಿಂದ ಹೆಣ್ಮಕ್ಳು ಅಡ್ಮಿಷನ್ ಕಮ್ಮಿ ಆಗುತ್ತೆ ಈ ಸರ್ತಿ ಅವ್ರು ಹೇಳ್ತಾರೆ ಇವ್ರ ಪ್ರಿನ್ಸಿಪಾಲು ಅಂತ ಥರ್ಡ್ ಕ್ಲಾಸ್ ಅವನು. ಇಲ್ಲಿ ಅವ್ರಿಗೆ ಅಲ್ಲ, ಬೇರೆ ಈ ಮೇಡಮ್ ಹೇಳ್ದಂಗೆ ದದ್ದಿ ಮಂಜ, ದದ್ದಿ ಮಂಜಾಗೆ ಅವ್ನ ಮನೆಗೆ ತಂದು ಕೊಡಬೇಕಾಗಿತ್ತು, ಕಳ್ತನ ಮಾಡ್ಕೊಂಡು ಡಾಕ್ಯುಮೆಂಟ್ಸ್ಗಳು ತಂದು ಕೊಡಲ್ಲ ಅಂತ ಹೇಳಿ ಅವ್ನಿಗೆ ಟಾರ್ಚರ್ ಇಟ್ಬಿಟ್ಟು ಅವ್ನು ಸಾಯಿಸ್ಬಿಟ್ಟ. ಅದಕ್ಕೆ ಮುಂಚೆ ಒಬ್ರು ಸತ್ತೋಗ್ಬಿಟ್ರು, ಮೂರು ಜನ ಸಾಯಿಸಿದಾನೆ ಅವನು. ಅದ್ರ ಜೊತೆಗೆ ಅವ್ನು ತರಕಾರಿ ಮುನ್ರಾಜ ಒಬ್ಬ ಮಾಜಿ ಕೌನ್ಸಿಲರ್, ಅವ್ರ ಹೆಂಗಸ್ ಕೌನ್ಸಿಲರ್ ಇಲ್ಲಿ ಅವನೊಬ್ನು ಬರೋದು, ಹಿಂಗೆ ಬಂದು ಬರ್ತಾನೆ ಅವರು, ಹಿಂಗೆ ಕರ್ಕೊಂಡು ಹೋಗ್ತಾರೆ ಪಾಪ ಅವ್ನು ಜೋಶಿಗೆ ನಮ್ಮ ಕಣ್ಮುಂದೆ. ಆಮೇಲೆ ಜೆ ಶ್ರೀನಿವಾಸ್ ಅವ್ರು ಮಾಜಿ ಕೌನ್ಸಿಲರ್, ಅವರೆಲ್ಲ ಬಂದು ಧಮಕಿ ಆಗೋದು, ಫ್ರಾಡ್ ಡಾಕ್ಯುಮೆಂಟ್ಸ್ ಮಾಡಿಸೋದು, ಮಾಡಿಸ್ಬಿಟ್ಟು ಮಾಡ್ತಾ ಇದ್ರೆ ಧಮಕಿ ಆಗ್ಬಿಟ್ಟು ಎಲ್ಲ ಗ್ಯಾಂಗ್ ಕಟ್ಕೊಂಡಿರು ಅಂತ ಅವರು. ಅವ್ರಿಗೆ ಈ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಪುರಸಭಾ ಅಧ್ಯ ಮುಖ್ಯಾಧಿಕಾರಿಗಳು, ನಮ್ಮ ಅಧ್ಯಕ್ಷರು, ಎಲ್ಲ ಸದಸ್ಯರು ಒಂದು ರೆಸಲ್ಯೂಷನ್ ಮಾಡಿಬಿಟ್ಟು ಒಂದು ಮೆಂಬರ್ಶಿಪ್ ಕಿತ್ತಾಕಿದ್ಬಿಟ್ಟು ರೆಕಮೆಂಡ್ ಮಾಡಿ ಕಳಿಸ್ಬೇಕು ಡಿ ಸಿ ಸಾಹೇಬ್ರಿಗೆ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಆಮೇಲೆ ನ್ಯಾಯ ಸಿಗಬೇಕು ಯಾರಿಗೆ, ಈ ಫ್ಯಾಮಿಲಿನವ್ರಿಗೆ ನ್ಯಾಯ ಸಿಗಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ಸರ್. ಅಷ್ಟು ಫ್ರಾಡು ಈ ನಮ್ಮ ರಾಜ್ಯದಲ್ಲೇ ಇಲ್ಲ, ಅಷ್ಟು ಮಾಡಿದ್ದಾನೆ ಪಾಪ. ಈ ಪೇಂಟ್ ಮಾಡಿಸಿದ್ದಾರೆ ಇವ್ರ ಕೈಯಲ್ಲಿ.